ಹಾಯ್, ನಮಸ್ತೆ ಎಲ್ರಿಗೂ. ನಾನು ರಾಘವಿ ಫ್ಯಾಷನ್ಸಿಂದ ಗೀತಾ ಜಗದೀಶ್ ಮಾತಾಡ್ತಿರೋದು. ಓಕೆ ಡಿಯರ್ ಫ್ರೆಂಡ್ಸ್, ಇವತ್ತು ಲೈವಲ್ಲಿ ಬಂದು ನಾನು ಸ್ಯಾರಿಗಳನ್ನು ಶೋ ಮಾಡ್ತಾಯಿದ್ದೀನಿ. ಇವತ್ತಿನ ಕಲೆಕ್ಷನ್ ನೋಡೋಣ ಬನ್ನಿ. ನಿಮಗೆ ಯಾವ ಸ್ಯಾರಿ ಇಷ್ಟ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ವ್ಯಾಟ್ಸಪ್ ಮೂಲಕ ಕಳಿಸೋದ್ರಿಂದ ಮೂಲಕ ನಾನು ಸೀರೆನ ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀನಿ. ವಿತಿನ್ ಒನ್ ವೀಕ್ ಒಳಗೆ ನಿಮಗೆ ರೀಚ್ ಆಗುತ್ತೆ ಪ್ರಾಡಕ್ಟು. ಪ್ರತಿಯೊಂದು ಡೈಲಿ ಅಪ್ಡೇಟು, ಪ್ರತಿದಿನ ಬರುವಂಥ ಹೊಸ ಸೀರೆಗಳಾಗಿರ್ಬೋದು, ಡ್ರೆಸ್ಗಳಾಗಿರ್ಬೋದು, ಪ್ರತಿಯೊಂದು ಸ್ಟಾಕನ್ನು ನಾನು ಡೈಲಿ ನಿಮಗೆ ಅಪ್ಡೇಟ್ ಮಾಡ್ತಾ ಬರ್ತೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಅದನ್ನು ಬುಕ್ ಮಾಡ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಕಲೆಕ್ಷನ್ ನೋಡೋಣ ಬನ್ನಿ. ತುಂಬ ಚೆನ್ನಾಗಿದೆ. ಪ್ಯೂರ್ ಕಾಟನಲ್ಲಿ ತಂದಿರುವಂಥದ್ದು ನೋಡ್ಬೋದು. ನೇರಳೆ ನೇರಳೆ ಬಣ್ಣಕ್ಕೆ ಗ್ರೀನ್ ಬಾರ್ಡ್ರ್ ಬಂದಿದೆ. ಡಬಲ್ ಗಂಗಾ ಜಮುನಾ ಬಾರ್ಡ್ರ್ ಅಂತಲ್ಲ, ಆ ಥರ ಟೂ ಸೈಡ್ ಬಾರ್ಡ್ರ್ ಬಂದಿರುವಂಥ ಸ್ಯಾರಿಗಳು. ಕೆಲವೊಂದು ಎಲ್ಲೋ ಬಾರ್ಡ್ರ್ ಬಂದಿದೆ, ಅದೇ ರೀತಿ ಗ್ರೀನ್ ಬಾರ್ಡ್ರ್ ಬಂದಿದೆ. ಗಂಗಾ ಜಮುನಾ ಸ್ಯಾರಿ ಅಂತಾರೆ ಇದನ್ನು. ತುಂಬ ಚೆನ್ನಾಗಿದೆ. ಪರ್ಪಲ್ಲಿಗೆ ಈ ಥರ ಎರಡು ಕಾಂಬಿನೇಷನ್ ಇರುವಂಥ ಒಂದು ಬಾರ್ಡ್ರ್ ಬಂದಿರುವಂಥದ್ದು. ಅದೇ ರೀತಿ ನೆಕ್ಸ್ಟ್ ಸ್ಯಾರಿ ಬಂದುಬಿಟ್ಟು ಬ್ಲ್ಯಾಕ್ ಬ್ಲೂ, ಲೈಕ್ ಪರ್ಪಲ್ ಥರ ಕಾಣ್ತಾ ಇದೆ ನಿಮಗೆ. ಇದು ನಿಮಗೆ ಡಾರ್ಕ್ ಬ್ಲೂ ಬರುತ್ತೆ ಮತ್ತು ಅದಕ್ಕೆ ನಿಮಗೆ ರುದ್ರಾಕ್ಷಿದು ಬರುತ್ತೆ ಬಾರ್ಡ್ರು. ಅದೇ ರೀತಿ ಟೆಂಪಲ್ ಬಾರ್ಡ್ರ್ ಬಂದಿದೆ. ಕೆಳಗೆ ರೆಡ್ ಇದರಲ್ಲಿ ಬಾರ್ಡ್ರ್ ಬಂದಿದೆ. ತುಂಬ ಚೆನ್ನಾಗಿದೆ ಸ್ಯಾರಿಗಳಂತೂ. ಪ್ಯೂರ್ ಕಾಟನಲ್ಲಿ ಬಂದಿರುವಂಥದ್ದು. ನಿಮಗೆ ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡಿ. ನೆಕ್ಸ್ಟು, ವಾವ್, ಇದೂ ಅಷ್ಟೇ. ಪ್ಯಾರೆಟ್ ಗ್ರೀನ್, ಲೈಟ್ ಗ್ರೀನಿಗೆ ಚಾಕ್ಲೇಟ್ ಕಲರ್ ಬಾರ್ಡ್ರ್ ಬಂದಿದೆ. ಇದೂ ಅಷ್ಟೇ, ಗಂಗಾ ಜಮುನ ಸದ ಸ್ಯಾರಿ ಬಾರ್ಡ್ರ್ ಬಂದಿದೆ. ನೋಡ್ಬೋದು, ಇದು ಒಂದು ಥರ ಕಲರ್ ಬಾರ್ಡ್ರ್ ಇದೆ. ಆರೆಂಜ್ ಕಲರ್ ಬಾರ್ಡ್ರ್ ಕಾಂಬಿನೇಷನ್ ಬಂದಿದೆ. ಟೆಂಪಲ್ ಬಾರ್ಡ್ರಲ್ಲಿ ಬ್ಲ್ಯಾಕಲ್ಲಿ ವರ್ಕ್ ಬಂದಿದೆ. ಇದೆಲ್ಲ ವೀವಿಂಗೇ. ತುಂಬ ಚೆನ್ನಾಗಿರುತ್ತೆ. ಸ್ಮೂತಾಗಿ ಈಸಿ ಟು ಕ್ಯಾರಿ ಮಾಡ್ಬೋದು, ಈಸಿ ಟು ವಿಯರ್ ಮಾಡ್ಬೋದು. ನಿಮ್ಗೆ ಯಾವ ಸ್ಯಾರಿ. ನೆಕ್ಸ್ಟ್ ಕಲರ್ ಇದೂ ಅಷ್ಟೇ, ಬಾಟಲ್ ಗ್ರೀನಲ್ಲಿ ಬಂದಿದೆ. ಲೈಟ್ ಗ್ರೀನಲ್ಲಿ ಫ್ಲವರ್ ಮೋಟಿವ್ಸ್ ಬಂದಿದೆ. ಬಳ್ಳಿ ಥರ ಎರಡು ಫ್ಲವರ್ ಬಂದಿದೆ. ವೀವಿಂಗಲ್ಲಿ ಬಂದಿದೆ. ನೋಡ್ಬೋದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಪ್ಯೂರ್ ಕಾಟನಲ್ಲಿ ಬಂದಿರುವಂಥದ್ದು. ಪ್ರತಿಯೊಂದು ಕಲೆಕ್ಷನ್ ತುಂಬ ಚೆನ್ನಾಗಿದೆ. ನಿಮಗೆ ಯಾವ್ದು ಬೇಕಾದ್ರೂ ಸ್ಕ್ರೀನ್ಶಾಟ್ ತೆಗೆದು ನನಗೆ ವ್ಯಾಟ್ಸಪ್ ಮಾಡಿ. ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಾನು ವಿತಿನ್ ಒನ್ ವೀಕ್ ಒಳಗೆ ನಿಮಗೆ ಕಳಿಸ್ಕೊಡ್ತೀನಿ. ಇದನ್ನು ಅಷ್ಟೇ, ಇನ್ನೊಂದು ಥರ ಗ್ರೀನಲ್ಲಿ. ಇದನ್ನು ಅಷ್ಟೇ, ಮೋಟಿವ್ಸ್, ಫ್ಲವರ್ ಮೋಟಿವ್ಸ್ ಬಂದಿದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಕಲರ್ಸು. ಪ್ಯೂರ್ ಕಾಟನ್ ಇರುತ್ತೆ. ಡೈಲಿ ವೇರಿಗೆ, ಆಫೀಸ್ ವೇರಿಗೆ, ಟೀಚರ್ಸು ಮತ್ತು ಜಾಬ್ ಹೋಲ್ಡರ್ಸು ಅಥವಾ ಲೈಕ್ ಸಣ್ಣ ಸಣ್ಣ ಪಾರ್ಟಿಗಳು ಸಹಿತ ನೀವು ವೇರ್ ಮಾಡ್ಬೋದು ಇದನ್ನು. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ವಾವ್, ಇದೊಂದು ತುಂಬ ಚೆನ್ನಾಗಿರುವಂಥ ಕಲರ್ ಕಾಂಬಿನೇಷನ್ನು. ಆರೆಂಜಿಗೆ ಗ್ರೀನ್ ಬಂದಿದೆ. ಗ್ರೀನಲ್ಲೇ ಟೆಂಪಲ್ ಬಾರ್ಡ್ರ್ ಬಂದಿದೆ. ಅದರೊಂದು ಗೋಲ್ಡ್ ಜರಿ, ಒಂದು ಲೈನ್ ಗೋಲ್ಡ್ ಜರಿ ಬಂದಿದೆ. ಇದೂ ಅಷ್ಟೇ, ವಾವ್, ಪರ್ಪಲ್ ಎರಡು ಗಂಗಾ ಜಮುನಾ ಸ್ಯಾರಿ ಅಂತ ಎರಡು ಬಾರ್ಡ್ರಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ಅಂತೂ. ನೋಡ್ಬೋದು, ಪ್ರತಿಯೊಬ್ಬರು ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ಅಂತ.
ನೆಕ್ಸ್ಟ್ ಕಲೆಕ್ಷನ್ ಬಂದು ಇದೂ ಅಷ್ಟೇ ತುಂಬ ಚೆನ್ನಾಗಿದೆ. ಸಿಂಪಲ್ ಬಾರ್ಡ್ರು, ಟೆಂಪಲ್ ಬಾರ್ಡ್ರ್ ಬಂದಿರುವಂಥದ್ದು. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಆರೆಂಜ್ ಬಾರ್ಡ್ರು, ಗ್ರೀನಿಗೆ ಆರೆಂಜ್ ಕಾಂಬಿನೇಷನ್ ಬಂದಿದೆ. ಎಲ್ಲನೂ ಅಷ್ಟೇ ಡಿಫ್ರೆಂಟ್ ಕಲರ್ ಬಂದಿದೆ. ತುಂಬ ಕಲೆಕ್ಷನ್ಸ್ ಇದ್ದಾವೆ. ನೀವು ಈ ವಿಡಿಯೋದಲ್ಲಿ ಯಾವ ಇಷ್ಟ ಆಗುತ್ತೋ ಅದು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸೋದ್ರಿಂದ ನಾನು ಅದನ್ನು ನಿಮಗೆ ಕಳಿಸ್ಕೊಡ್ತೀನಿ. ಅದೇ ರೀತಿ ನೆಕ್ಸ್ಟು ಇನ್ನೊಂದು ದೊಡ್ಡ ಟೆಂಪಲ್ ಬಾರ್ಡ್ರ್ ಬಂದಿದೆ. ಇದನ್ನು ಅಷ್ಟೇ ನೀಲಿಗೆ ಪಿಂಕ್ ಕಲರ್ ಬಾರ್ಡ್ರ್ ಬಂದಿದೆ. ತುಂಬ ಚೆನ್ನಾಗಿದೆ ಸ್ಯಾರಿಗಳು, ಈಸಿ ಟು ಕ್ಯಾರಿ ಮಾಡೋದಕ್ಕೆ. ಯಾವ್ದು ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ.